ಬಂದವ ಕೀಲ ಬೆಳಗ್ಗೆ
ಈ ಸದ್ಯ ತುರ್ಬ್ಯಾನ್ ಹಟ್ಟಿ ಒಳಗೆ ಮಟ್ಟ ಬಂದ್ರೆ ಅಂಶದ ಮುತ್ತೆ ಮೂರ್ಯಾಗ ಹಳಿಗೆ ಒಳಗೆ ಮಳಿ ಕರೆದ ಮಳಿ ತಂದು ಪರೀಕ್ಷೆ ಆಗ್ಯಾವ.
ಎದ್ರ ಸಲುವಾಗಿ ಬಂದ ನಾವು
ಈಗಿನ ಇಟ್ಟಂಗೆ ಅಲ್ಲ, ತುರ್ಬ್ಯಾನ್ ಹಟ್ಟಾಗ ಹರಟಿ ಹೊಡಿತಿದ್ರು ಜನ.
ಹಂಗಿಲ್ಲ.
ನಿಮಗೆ ಮದೋಳಿ ಮುತ್ತೆ ಬರುವುದು ಬುಕ್ದಾಗ ತೋರಿಸ್ರಿ ನೀವು.
ಮರ್ತಲೋಕಕ್ಕೆ ಎದಕ್ಕೆ ಬಂದ?
ಮಾನವರ ಉದ್ಧಾರಕ್ಕಾಗಿ, ಮಾನವರ ಉದ್ಧಾರಕ್ಕಾಗಿ.
ಮಾನವ್ರು ಯಾರಿದ್ರಿ ಆಗ?
ಯಾರಿದ್ರು ಮಾನವರು ಇದ್ದಿತ್ತಲ್ಲ, ಇದ್ರು ಮಾನವರು.
ಮಾನವ್ರು ಯಾರ್ರಿ? ಏನ್
ವ್ಯಾಪಾರ ಸರಿತಿತ್ತು ನಮ್ಮ ಹೋಗಕ್ಕ.
ನಂದಿ ಒಳಗೆ ಅಡಿಗಟ್ಟಿದ್ದ ಮಾಳಪ್ಪ.
ನೀವು ಮನುಷ್ಯ ಬಂದ ಮಾಡ್ತೀರಿ.
ಎಲ್ಲಾರು ಕೂಡಿ ರೈತರು ಒಟ್ಟು ಮಂದಿಗೆ ಹುಚ್ಚು ಮಾಡ್ರಿ. ಯಾಕೆ ಮಾಡ್ಲಕ್ಕ? ದೇವ್ರುಗಳಲ್ಲಿ ಭೇದ ಬೇಡ.
ದೇವ್ರು ಒಂದೇ.
ದೇವ್ರು
ದೇವ್ರು ಒಂದೇ ಅಂತಿದ್ದೆವು.
ಭೇದ ಕೂಡಿ ಸುಳ್ಳು ಹೇಳಿ ಹೋಗ್ಬೇಡ್ರಿ.
ದೇವ್ರ ಭೇದ ಸುಳ್ಳ
ಸುಳ್ಳೇ ಇದು, ಕೂಡಿಲ್ಲ ಅಂದ್ರೆ ಸುಳ್ಳೇ ಇದು.
ನೀವು ಹೇಳೋದು ಸುಳ್ಳೆ.
ಕೂಡ್ದವ್ರು ಯಾರ? ನೀವು ಒಬ್ಬನೇ ಬೇಡ. ಅಮೋಘ ಮಟ್ಟ ಮನೆ ಎಷ್ಟು ಮಂದಿದ್ರಿ ಕೇಳೋಣ. ನಿಂದ ಕರೆ ಆದ್ರೆ ನಿಂದ ಕರೆ ಮಾಡ, ನಾವು ಕರೆ ಆದ್ರೆ ನಮ್ಗೆ ಕರೆ ಮಾಡ್ರು.
ನಮ್ಮ ಸುಳ್ಳು ಐತದ.
ಕೂಡಿಲ್ಲ ಅಂದ್ರೆ ಬೇಡ, ಕೂಡ್ಯಾರ. ಹಾಗೆ ಹೇಳು. ನೋಡು ನೋಡು, ನೀವು ಎಲ್ಲಾರು ಕೂಡಿ ಏನ್ ಮಾಡಕತ್ತೀರಿ? ನಿಮ್ಮ ಮಟ್ಟಕ್ಕೆ ನೀವು ಬರ್ದಿರಿ, ಅವ್ರ ಮಟ್ಟಕ್ಕೆ ಅವ್ರು ಬರ್ದಾರ, ಹೊಂಟಿರಿ. ಅದು ನಾವ್ ಹೇಳಕತ್ತಿದ್ದೆವು. ಕೂಡಿಲ್ಲ ಅಂತ ಹೇಳ್ಬೇಡ. ಒಂದೊಂದು ಕಾಲದಾಗ ಎಲ್ಲಾರು ಕೂಡ್ಯಾರೆ, ಒಂದೊಂದು ಕಾಲದಾಗ ಒಟ್ಟು ಮಂದಿ ಕೂಡ್ಯಾರ. ಇಲ್ಲ ಇಲ್ಲ. ನಿನ್ ವಿಷಯದಾಗ ನೀ ಕೂಡಿಲ್ಲ ಅಂತ ಹೇಳು. ನೀನ ನಿನ್ ಗುರುವಿನ ಬೆಳೆಸ್ಕೊತ ನೀವು ಅವ್ರ ಗುರುವಿನ ಬೆಳೆಸೋದು ಅವ್ರವ್ರೆ. ಕೂಡಿಲ್ಲ ಅನ್ಬೇಡ್ರಿ. ದೇವ್ರುಗಳೆಲ್ಲರೂ ಒಂದೇ. ನಾವು ಕೂತು ಭೇದ ಮಾಡ್ಕೊಂಡಿದ್ದೆವು. ಇವತ್ತೆಲ್ಲ ಮ್ಯಾಗ ಬರ್ತಾರ ಅವರು.
ಆಯ್ತು, ನಿಮ್ಮದು ಇನ್ನೊಂದು 10 ಮಂದಿ ಸೊನ್ನೆ ಆತದ.
ಅಮೋಘಸಿದ್ಧ ಮರ್ತಲೋಕಕ್ಕೆ ಮಾಳಪ್ಪನ ಹೊಲಕ್ಕೆ ಬಂದನ. ಬೇಕಾದ್ರೆ ಎಲ್ಲರಿಗೆ ನಿಮಗೆ ಬರೋಬ್ಬರಿ ಎಷ್ಟು ನಿಮ್ಮ ಗುರುಗಳಿದ್ರೆ ಒಟ್ಟು ಮಂದಿ ಕೇಳಿಸ್ಬಿಡ್ತೀನಿ. ನಮ್ಗೇನು ಗೊತ್ತಿಲ್ಲ ಅನ್ಬೇಡ್ರಿ, ನಮ್ಗೆಲ್ಲ ಗೊತ್ತಿರ್ತದ. ನಾವು ಆಡೋರಿಗೆ
ಓ ಯಾನು ಬಿಡ್ಲಿ ಹೋರಿ, ಯಾನು ಬಿಡ್ಲಿ ಹೋರಿ, ನೀವೇನು ಹೋರಿ, ಸಾಕು ಹೋರಿ, ಸಾಕು ಹೋರಿ, ನೀವು ಹೋರಿ.
ಏನ್ ಕೇಳ್ತಿ?
ಇಲ್ಲ ಅಮೋಘ.
ಬಂದು ಕಟ್ಟಿಡ್ರಿ. ಯಾವಾಗ ಪದ್ಮ ಹತ್ತಿದ್ರಿ ಅಂದ್ರೆ ಇದು ಸುಳ್ಳ, ಇದು ಹತ್ತಿದ್ರೆ ಪದ್ಮ ಸುಳ್ಳಾಗ್ತದ.
ಹಲೋ,
ಆಯ್ತು, ಹೋಗಿ
ಯಾವಾಗ
ಓ ಬಿಡ್ರಿ ನೀವು ಹೋರ ಕಡೆ.
ಕೆರೆ ಬಂದಂಗ ಬರ್ದಾರ ಅವ್ರದ್ದೆಲ್ಲ ನೆಂಬುದೇ.
ಅದೇ ಬರೋದು ನೋಡಿ.
ಏ ಬಾಬಾ ಡೋಳಿ
ಬೆನ್ನೆ ಹತ್ತದ ಬಿಟ್ಟಿದ ಅದು ಬೆನ್ನ ಹತ್ತಿರಿ.
ಓ ನಡ್ರಿ ನೀವು
ಎಲ್ಲಿ ಬರ್ರಿ?
ಅಲ್ಲಿ ಕುಂಡ್ರಿ.
ಈ ಬರ್ದದ ಬೆನ್ನ
ಹಾ ವಾದ ಗೊತ್ತು ಕುಂಡ್ರಿ ಬೇಡ್ರಿ.
ಮತ್ತೊಂದು ಕೊಡ್ರಿ, ಏ ಮತ್ತೊಂದು ಕೊಡ್ರಿ ಅಮ್ಮ.
ಹಲೋ
ಹಾಂ ಇತ್ತೋರಿ.
ಗ್ರಾಮಸ್ಥರಿಗೆ ವಿನಂತಿ ಮಾಡಿ ಹೇಳೋದಂದ್ರ, ಬರೇ ಹಾಡ್ತಾರಂದ್ರೆ ಕೇಳೋದಲ್ಲ, ಅದ್ರಾಗ ಅರ್ಥ ಇರ್ತದ, ಅದರ ಸಂಸ್ಕೃತಿ ಇರ್ತದ, ಸಂಪ್ರದಾಯ ಇರ್ತದ. ಅದು ಎಲ್ಲ ವಿಚಾರ ಮಾಡಿ ಕೇಳಿದ್ರೆ ಮಾತ್ರ ಗೊತ್ತಾಗ್ತದ. ಅಲ್ಲಿ ಕೇಳಿದ್ರೆ ಕೇಳಲಿಲ್ಲ ಅಂದ್ರೆ ಗೊತ್ತಾಗಲ್ಲ. ಈಗ ಏನಾಗ್ಯದಪ್ಪ ಅಂದ್ರೆ, ಕರಿತೇಲಿ ಮಾನವ ಮಾನವ ಯಾರು? ಮಾಳಿಂಗರಾಯ ಮುತ್ಯ.
ಹೌದು.
ಮಾಳಿಂಗರಾಯ ಮುತ್ಯ ಅಂದ್ರೆ ನಾವು ಹೆಂಗೆ ಕರಿತೇಲಿ ಮಾನವರಿದ್ದೇವು, ನಮ್ಮ ಮಕ್ಕಳಿದ್ದಂಗೆ. ಜಕ್ಕಪ್ಪ ಮಾಳಪ್ಪ ಇಬ್ರು ಅಂತಂಬ್ರು.
ಅವರು ದೇವರನ್ನು ದುಡಿದು ಪಡ್ಕೊಂಡವರು. ದೇವ್ರ ಹೊಟ್ಟೆಯಿಂದ ಹುಟ್ಟಿದವ್ರು ಯಾರಪ್ಪ ಅಂದ್ರ ಅಮೋಘ ಸಿದ್ಧ. ಮತ್ತ ಅಕ್ಕಳ ಮಾದಲ್ ಸಿಗ್ಗತ್ತೇಳಿ ಕಿಸಿನ ಇದ್ರಾಗ ಒಬ್ಬದನ, ಈ ಎಲ್ಲಪ್ಪ ಅಂದ್ರ ಬಂಡ್ರಗೋಟಿ ಒಳಗೊಬ್ಬದನ. ಅವ್ರು 4 ಮಂದಿ ಅಣ್ತಮ್ರು. ಅಮೋಘ ಸಿದ್ಧಗಳು ಅಣ್ತಮ್ರು, 4 ಮಂದಿ ಅಣ್ತಮ್ರು.
ಯಾರು
ಅಮೋಘ ಸಿದ್ಧನ ಅಣ್ತಮ್ರು 4 ಮಂದಿ ಅಣ್ತಮ್ರು.
ಯಾರ್ಯಾರಪ್ಪ ಹೇಳ್ರಿ, ಹಂಗೆ ಸುದ್ದ ಹೇಳ್ಬೇಕದು, ಹೇಳ್ಬೇಕಿಲ್ಲ ನಾಲ್ಕು ಮಂದಿ.
ಗಪ್ಪರಿ ನೋಡ್ರಿ, ಓ ಗಪ್ಪರಿ.
ಮತ್ತ ಸುಮ್ಮ ಹೇಳೋದು ಹಂಗ ಹೇಳೋದು, ನಾವ್ ಕೇಳಕ್ ನಿಂತಿದ್ದೀವಿ, ಹೇಳ್ರಿ ಮೊದಲು.
ಅವ್ರು ಮಾಧುಲಿಂಗ ಹೇಳ್ತಾ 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 ಜರ್ಸಮ್ಮು ಯಾರ್ಯಾರಿ ಮಾಧುಲಿಂಗ ಮತ್ತ ಅಮೋಘ ಸಿದ್ಧ, ಹೌದು ಸಿದ್ಧ, ದೇವ್ರಿಗೆ ಬೆಳೆಸಿದ್ದ 4 ಬಿಳನ್ ಸಿದ್ಧ, 4 ಮಂದಿ ಅಣ್ತಮ್ಮರು ದೇವ್ರ ಹೊಟ್ಟಿಲಿ ಹುಡದವ್ರು.
ಹೌದು ಸರ್, ಹೇಳಿದ್ದು ಬೇರೆ ಸರ್.
ಅವ್ರು ದೇವ್ರ ಹೊಟ್ಟಿಲಿ ಹುಡ್ದವ್ರು. ಕರಿತೇಲಿ ಮಾನವ್ರಂದ್ರೆ ಯಾರಪ್ಪ ಅಂದ್ರೆ ಜಕ್ಕಪ್ಪ ಮಾಳಪ್ಪ ಇಬ್ರೇ ಅಣ್ತಮ್ರು ಅವ್ರು.
ಮುಂದಿನ ಹೇಳ್ರಿ ಹಂಗೆ ವಿಷಯ ಬರಬೇಡ.
ಅದಕ್ಕ ಇವ್ರು ಏನ್ ಹೇಳಕತ್ತಾರ ಆ ವಿಷಯ ಹೇಳ್ರಿ ಅಂತೇಳಿ ಗಪ್ಪರಿ. 101 ರೂಪಾಯಿ ಇವ್ರಿಗೆ ಕೊಟ್ಟಿದ್ದೆವು. ಇದ್ರ ಉತ್ತರ ಏನು ಕೇಳಿಲ್ಲ, ಬ್ಯಾರೆ ಕೇಳಿಲ್ಲ ಏನು. ಮಾಳಿಂಗರಾಯ ಮಳಿ ಬರಲ್ಲ ತವ ಹೇಳ್ಯಾನ, ಅಮೋಘ ಸಿದ್ಧ ಬರ್ತಾ ಅಂತ ಹೇಳಿ ಕರ್ದನ. ಅಮೋಘ ಸಿದ್ಧ ದೇವ್ರ ಮಗ ಕರೆದ್ರ ಬಂದಿಲ್ಲ.
ಮಾಳಪ್ಪ ಕರ್ದಲ್ಲ
ಕರ್ತೇಲಿ ಮಾಳಿಂಗರಾಯ ಕರ್ದಕ್ರ ಮಳಿ ಬಂದದ, ಯಾಕೆ ಬತ್ತು ಅನ್ನೋ ಅಟ್ಟೆ ವಿಷಯ ಕೇಳಿ ನೀವು ಹೇಳಿಲ್ಲ.
ಯಾಕೆ
ಹಾ, ಈಗ ಮುಗಿತೇನು,
ಯಾರು ಪಿಂಟು ಮಸ್ತರ ಅದು ಹೇಳಿ ಹಾಡತ್ತೇ ನಂದು ಇಟ್ಟೆ ವಿನಂತಿ ಅದ.
ಅದು ಹೇಳಿ ಬಡಿಬೇಕು. ಕೈಯಾಗ ಹಿಡ್ರಿ ಒಂದ್ ಮಿನಿಟ್ ನಿಮ್ಗೆ.
ಇಲ್ಲ ನೀವು ನಾ ಆಯ್ತು ಆಯ್ತು.
ಈಗ ವಿಷಯ ಹಿಂಗ್ ಹಿಡ್ರಿ ರೀ.
ಈಗ ಅವ್ರ ಯೂಟ್ಯೂಬ್ ಬರ್ತದ.
ಈಗ ನಾವೊಂದು ಮಾತ ಗೌಡ್ರಿಗೆ ಕೇಳ್ತ ಯಾರಿಗೆ ಬೇಡ. ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅಣ್ಣತಮ್ರ ಅಂತೇಳಿ ನಿಮಗೆ ಹೇಳ್ದವ್ರು ಯಾರು ಅದು ಹೇಳ್ರಿ ನನಗೆ. ಅವ್ರಿಗೆ ಭೇಟಿ ಮಾಡ್ರಿ, ನೀವು ಬೇಡ ನನಗೆ, ಅವ್ರಿಗೆ ಭೇಟಿ ಮಾಡ್ರಿ. ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅವ್ರ ಅಣ್ಣತಮ್ರ ಅಂತೇಳಿ ಅಂದಿರಿಲ್ಲ,
ನೋಡ್ರಿ ಜಗತ್ತಿನ
ಅಮೋಷದ 4 ಮಂದಿ ಹೇಳ್ರಿ. ಅಮೋಷದ ಮಕ್ಕಳ ಯಾರು
ಅಮೋಘ ಸಿದ್ಧ
ಯೂಟ್ಯೂಬ್ ತೆಗಿತೀನ.
ತಪ್ಪು ಮಾತಾಡಿ
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅಣ್ಣತಮ್ರ ಅಂತೇಳಿ ನಿಮಗೆ ಹೇಳ್ದವ್ರು ಯಾರು?
ನೀ ಬರ್ಬೇಡ, ನೀವು ಹೋಗಿ, ನೀವು
ನಿಮಗೆ
ಯಾಕೆ ಅವರೇ ಕೂತ್ರ ಅವರು ಇಲ್ಲೇ ಇರ್ತಾರ.
ನೀ ಕೈ ಆಡಿಸ್ಬೇಡಿ ಇದ್ರಾಗ.
ಶೀಲ ಮತ್ತ ಹಾಲು ಮತ್ತ
ಲಸ್ಕಿ ಟೈಮ್ ಮಾರಿ ಗಿಡದಾಗ
ಏ ಶಿವಕಕ್ಕ ದಮ್ ಇಲ್ಲಿ ವಿಷಯ ಮಾತಾಡ್ತ ನಮ್ ಇಲ್ಲಿ ಮಾತಾಡಕ್ಕೆ ಬಂದಿನ.
ಹೇಳ್ತೀರಿ ನಮ್ಮಲ್ಲಿ ಹತ್ತದ
ಅಮೋಘ ಸಿದ್ಧಗೆ ನಾಲ್ಕು ಮಂದಿ ಅಣ್ಣತಮ್ರ ಅಂತೇಳಿ ನಿಮ್ಗೆ ಯಾರು ಹೇಳಿದ್ರು?
ಕೊಲ್ಲಾಪುರ ಅವಸ್ಥಿತಿರ್ಬೇಕು.
ಅಮೋಘ ಸಿದ್ಧಗಳು 4 ಮಂದಿ ಅಂತ ಬರ್ತೇವೆ
ಅದೇ ಯಾರು
ಶಿವು ಈಗ
ಹೇಳಿಲ್ಲ ಏನೇ?
ಅವ್ರ ಅಣ್ಣತಮ್ರ ಅಮೋಘ ಸಿದ್ಧಂದು?
ಆಯ್ತು, ಹೇಳು ಹೇಳು,
ಅಮೋಷದ ಮಕ್ಕಳು
ಇದು ನೀವು ಪ್ರಶ್ನೆ ಕೇಳಂದವ್ರು ಯಾರು?
ದಾಮ್ರಿ ದಾಮ್ರಿ ನಿಮ್ ಕೈ ಮುಗಿತೀನ, ಎರಡು ಬೇಕೇ ನಮಗ.
ತಿಳಿದ್ರ ಹೇಳು, ತಿಳಿಲಿಕ್ಕ ಬಿಡು.
ದಮ್ರಿ.
ಬಿಡು, ಎಲ್ಲ ಬಿಡು.
ಸತ್ಯ ಕೊರವಂಜಾಯಿ ಅಂತ ಕೈ ಮುಗಿತೀನಿ, ಸತ್ಯ ಅಡ್ಡೆ ತೋರ್ಬೇಕು ನಮಗ.
ಈ ಕೊರವಂಜಾಯಿ ಮುಂದೆ ನ್ಯಾಯ ಆಗಬೇಕು. ಈಗ ಈ ವಿಷಯ ನಮ್ಮ ಶಿವಕಕ್ಕ ಬತ್ತಿ ಏನ್ ಹಚ್ಚನ್ನೋದು ಹೇಳ್ತ ಕೇಳ್ರಿ. ಇದು ಬತ್ತಿ ಹಚ್ಚೋದು ನನಗೆ ಗೊತ್ತಾಕದ. ಅದು
ಬಿಡು ಅಮರ, ಬಿಡು ಬಿಡು.
ಜರ ಸಮಾಧಾನ. ಓ ದಮ್ರಿ ಬಿಡು ಅನ್ಬೇಡ್ರಿ, ದಮ್ರಿ ಜರ.
ಗಪ್ ಗಪ್
ಅಮೋಘ ಸಿದ್ಧ ಮಹಾಲಿಂಗರಾಯ ಕೂಡ್ಯಾರತ್ತೀರಿ ನೀವು. ದಮ್ರಿ ದಮ್ರಿ ಕಕ್ಕ, ಈಗ ವಿಷಯ ಬಿಡ್ರಕತ್ತೀರಿ, ದಮ್ರಿ ನಾ ಮಾತಾಡ್ತಲ್ಲ ಇಲ್ಲಿ.
ಏ ಮಾಮ, ನಿನ್ ಕಾಲ್ ಬೀಳಿ.
ಅಮೋಘ ಸಿದ್ಧ ಮಹಾಲಿಂಗರಾಯ ಕೂಡ್ಯಾರ, ಅಮಸಿದ್ದಾಗ ಮಳಿ ಬಂದಿಲ್ಲ, ಮಹಾಲಿಂಗರಾಯಿಗೆ ಮಳಿ ಬಂದತ್ತೆ ನಿಮ್ಗೆ ಯಾರು ಹೇಳಿದ್ರು?
ಇದಿಟ್ಟೆ ಹೇಳ ಬರೇ.
ನಿಮ್ಗೆ ಯಾರು ಹೇಳಿದ್ರು?
ನಾನು
ಅಮಸಿದ್ಧ ಮಹಾಲಿಂಗರಾಯ ಕೂಡೇ ಇಲ್ಲ ತಿಳಿ ನಾನು ಓದದ.
ಕೂಡ್ಯಾರ.
ಹಾ,
ಕುಡಿಯೋರ
ಭಗತಾಲ ಹೋಗ್ಯಾನ ಇದು.
ಏ ಕಕ್ಕ ದಮ್ನ ಹೇಳ್ತೀನಿ ಕೇಳ, ಕೂಡಿಲ್ಲ, ಒಟ್ಟ ಕೂಡಿಲ್ಲ, ಹೇಳ್ತ ಕೇಳಿ ಕೂಡಿಲ್ಲ.
ಹೌದಾ ಬರ್ರ.
ಹೇಳ್ದ ವಿಷಯ ನೋಡ್ರಿ, ಈಗ ನಿಮ್ಮ ಮನಸ್ಸಿಗೆ ಮುಟ್ಟಂಗೆ ಮಾತಾಡ ದಮ್ರಿ ಗೌಡ್ರ.
ಕೇಳಬೇಕು.
ಶಿವಕಕ್ಕ ವಿಷಯ ಅರ್ಧೋಟ ಕೇಳ್ಬೇಡ್ರಿ.
ಅವಾಗ ಸಿದ್ಬೇಕು.
ಏ ಮುತ್ಯ, ನಿನಗೊಂದು ಮಾತು ಕೇಳ್ತ ಮೇಲೆ ಆ ಮುತ್ಯಾಗ ಗೌಡ್ರಿ ಕೇಳ್ತ, ಅಂಶದ ಮುತ್ಯಾಗ ನಾಗರೇಗೌಡನ ಮಗಳ ಪದ್ಮವು ಕೊಟ್ಟದು ಖರೇನ ಸುಳ್ಳ?
ಹೌದು.
ಅದಟ್ಟೆ ಹೇಳ ನನ್ನ ಮೊದಲು, ಆ ಮುಂದಿನ ಇರ್ಲಿ ಹಿಂದಿನ ಇರ್ಲಿ, ಅದಟ್ಟೆ ಹೇಳ ಮುಂದೆ ಹೇಳ್ತನ. ಆ ಮಳಿದು ಮತ್ತ ಎಲ್ಲ ಬೆಳೆದು ಎಲ್ಲಾನು ಹೇಳ್ತಾನೆ. ನಾಗರೇಗೌಡ ಕೊಟ್ಟದು ಖರೇನ ಸುಳ್ಳ? ಉಂಡಾಡಿಗೌಡ ಪದ್ಮವಣ್ಣನ ಮಗ ಏನ ನಾಗರೇಗೌಡನ ಅವನ ಮಗಳು ಪದ್ಮಾವಯ ಅಂಶದ ಮುತ್ಯಾಗ ನೀವು ಕೊಟ್ಟುದು ಹತ್ತಿರ ಖರೇನ ಸುಳ್ಳ ಅಟ್ಟೆ ಹೇಳೋದು. ಅದು ಸುಳ್ಳ ಗೊತ್ತಿಲ್ಲ, ಕೊಟ್ಟದು ಖರೇನ ಸುಳ್ಳ? ವಿಷಯ ಕೇಳ್ರಿ, ಮಾತಾಡ್ತನ ಎಲ್ಲಿ ಒಯ್ದು ಹಸ್ತ. ನಾಗರೇಗೌಡನ ಮಗಳು ಪದ್ಮಾವಾಯಿ ಯಾವ ಅಂಶದ ಮುತ್ತೆ ಕೊಟ್ಟದು ಒಂದು ವೇಳೆ ಖರೆ ಇತ್ತಂದ್ರ ಮುಂದ ಪದ್ಮಾವಯಿದ ಆದ ಬಳಿಕ 6 ತಲಿ ಆದ ಬಳಿಕ 7ನೇ ತಲಿ ಮಾಳಿಂಗರ ಹುಟ್ಟ್ಯಾನ. ಅಂಶದ ಮುತ್ಯಾಗ ಮಾಳಿಂಗರ 7 ತಲಿ ಅಜಮಾನ ಫರಕದ. ಯಾವಾಗ ಕೂಡಿದ್ರ ಅವರು? ಸುಮ್ಮನೆ ಮನಸ್ಸಿಗೆ ಬಂದ ಮಾಡ್ತೀರೇನು? ಒಟ್ಟ ಕೂಡಿಲ್ಲ ಅನ್ನೋದು ಜಗಳ ಇದು.
ಕೂಡಲ ತಿಳಿವಾದ ನಮದು.
ಬಂದ್ರು ಅವ್ರು ಕೂಡಿಲ್ಲ, ಇವ್ರು ಅವರೇ ಬೇರೆ ಇವರೇ ಬೇರೆ. ನೋಡ್ರಿ, ತಾಕತ್ ಯಾರಲ್ಲಿ ಹಂಗದ ಹಂಗ ಪಡ್ಕೊಂಡಾರ ಅವರು. ಕೆಲ ಅಂಶದ ಮಾಳಿಂಗರ ಕೂಡೇ ಇಲ್ಲ. ಓ ನಾ ಯಾರು ಹೇಳುದ ಅರ್ಥ ಹಾಕದಿಲ್ಲ. ಪದ್ಮಾವಯಿ ಆದ ಬಳಿಕ ಮುಂದೆ 7 ತಲಿ 7ನೇ ತಲಿ ಮಾಳಿಂಗರ ಹುಟ್ಟ್ಯಾನ.
ಹೌದು.
ಅಂಶದ ಮುತ್ತೆ ಪದ್ಮಾವಯಿ ಕೊಟ್ಟಿಲ್ಲ ಅಂತೇಳಿ ಖರೆ ಅಂದ್ರ 7 ತಲಿ ಆಗಾರ ಮಾರಪ್ಪ ಹುಟ್ಟ್ಯಾನ. ಇಬ್ರು ಯಾವಾಗ ಕೂಡ್ತಾರ ಅದು ಹೇಳ್ರಿ.
ಪಿಂಟು ಮಾಸ್ತರ
ನೋಡ್ರಿ, ಮಳಿಕಿನ ಬೆಳಕಿನ ಸುದ್ದಿ ಕೇಳ್ತೀರಿ ನಿಮ್ಗ. ನೀವ್ ಏನಂದಿರಿ? ಅಂಶದ ಮಾಳಿಂಗರ ಕೂಡ್ಯಾರಂದಿರಿ ಇಲ್ಲ?
ನೀವು ಹಾಡು ಮುಂದೆ ಹೇಳ್ತಿರಲ್ಲ, ಮಳಿಕಿಲ್ ಬೆಳಿಕಿಲ್ ಬಡವ ಬಗ್ಗೆ ಬಂಜು ಮಕ್ಕಳು ಎಲ್ಲ ತಂದಿ ಸರ್ವ ಸಾಹಿತ್ಯ ತಂದಿ ಅಂತ ಹೇಳಿ ಹಾಡ್ತೀರೇನಿಲ್ರಿ?
ತಂದಾನ.
ಅದು ಬಂದಿಲ್ಲ ತಂದು ಇಲ್ಲಿ ಬರ್ರಿ ನೀವು, ಅದು ಹೇಳಲ್ಲ ವಾದ ದಮ್ಮು. ಮಾಳಿಂಗರ ಅಂಶದ ಮುತ್ತೆ ಯಾರು ಬಂದದ ಇಲ್ಲಿ?
ಬಿಡ್ಬಿಡ್ರಿ. ಅಮೋಘ ಮಾರ ಕೂಡಲತ್ತ ಜಗನ್ ಹೇಳ್ತದ.
ಜಗ ಹೆಂಗ್ ಹೇಳ್ತದ್ರಿ?
ಇಬ್ರು ಕೂಡಿ
ಪದ್ಮಾಯಿ ಕೊಟ್ಟಿರತ್ತೆ ಅವನ ಜಗ ಹೇಳ್ತದ. ಆ ಪದ್ಮಾಯಿಯಾಗಿ 7 ತಲೆ ಮುಂದೆ ಮಾರ ಪುಟ್ಟನ
ಅವರು ಮಾಳಪ್ಪ ಅಂಶದ ಹೊಟ್ಟೆ ಕೂಡ್ಯಾರಿಲ್ಲ.
ಕೂಡಿಲ್ಲ.
ಮತ್ತೆ ಕನಬ ಬುದ್ಧಿ ತಗೋಳಕ ಇದು ಉತ್ತಿ ಮೇಲೆ ಕೂಡ್ಯಾರ ಇಲ್ಲ.
ಅದೆಲ್ಲ ನೀವು ಬರೀತೀರಿ ಹಂಗ ಹಂಗಂದ್ರ ನೀವು ಬೇಕಾದ್ರೆ ಹೇಳ್ತೀರಿ.
ಹಾ, ಮನಸ್ಸಿಗೆ ಬಂದಾಗ ಬರುತ್ತೆ, ಯಾರು ಕೇಳೋರು?
ನೀವು ಒಟ್ಟ ಕೂಡಿಲ್ಲ. ಇದಕ್ಕೆ ಏನಂತೀರಿ? ಒಟ್ಟ ಕೂಡಿಲ್ಲ.
ಒಟ್ಟ ಕೂಡಿಲ್ಲ.
ಕೂಡಿಲ್ಲ ಅಂದ್ರೆ ಕೂಡಿಲ್ಲ ನೋಡು. ಪದ್ಮಾವಯಿ ಆದ ಬಳಿಕ ಮುಂದೆ 7ನೇ ತಲೆ ಮಾಳಿಂಗರಾಯ ಮುತ್ತೆ ಹುಟ್ಟಾನ, 7 ತಲೆ ತರ ಅಂಶದ ಮುತ್ತೆ ಇರ್ತಾನ ಅಲ್ಲಿ. ಯಾರು ಹೇಳ್ತೀರಿ? ಓ ಗೌಡ್ರ ದಮ್ರಿ, ಮಳಿದ ಹೇಳೋದ.
ಈಗ
ಅರವಿಂದ ಬಿಡು ಸುಮ್ಮನೆ.
ಆ ಬಿಡ್ರಿ, ಸಿರಸವನ ಭಾಗನಾಡ ಅದು ತೋಣ ಅಂಶದ ಮುತ್ಯನ್ನ ಮಾಳಿಗರ ಹತ್ತದ ಇಲ್ಲಿ.
ಮಲ್ಲಯ್ಯ ಗೊಲ್ಲಪ್ಪಣಿ.
ಆ ಮನೆಗೆ ಗೊಲ್ಲ ಇರ್ಲಿ ಬಿಡ್ರಿ, ಅವ್ರ ಸುದ್ದಿ ಕೇಳ್ತೀನಿ. ಇಲ್ಲಿ ಯಾರು ಅದು ಸುದ್ದಿ ಮಾತಾಡೋದು?
ಮಾಸ್ತರ ಅಂತ ಕೇಳು. ನೀ ಕೂಡಿಲಕ್ಕ ಬಿಡಲಕ್ಕ ನೀ ಹಾಡಕ್ ಚಾಮ.
ಹಾ, ಅಟ್ಟೆ ಹೇಳ್ರಿ ಈಗ.
ಯಾರು ನೀ ಕೂಡ್ಲ ತಾವ್ರ ಐತಿ, ಕೂಡ್ಲ ತಾವ್ರ ಅಂತಾರ. ಕೂಡ್ಲಾರ್ದೆ ಇಲ್ಲಿ ಬಂದಿಲ್ಲ ಯಾರು.
ಏ ಕಕ್ಕ, ಜಗನ ಈಗ ನೀವು ಹತ್ತೀರಿ.
ಕೂಡ್ಯಾ ಬಂದಾರ.
ಅಂಶದ ಮಾಳಿಂಗರಾಯ ಕೂಡ್ಯಾರ ಅಂತೇಳಿ ಜಗ ಹೇಳ್ತದ ಅಂದ್ರೆ ಮತ್ತೆ ಪದಮಾಯಿ ಕೊಟ್ಟಿದ್ರು ಜಗ ಹೇಳ್ತದಲ್ಲ.
ನೀವು ದೇವ್ರುಗಳಿಗೆಲ್ಲ ಭೇದ ಮಾಡಿ ಇಟ್ಟು.
ಏ ಕಾಕ,
ಕೂಡಿಲ್ಲ ಇವ್ರು ಬಂದ.
ಅಂಶದ ಮತ್ತೆ ಪದ್ಮಾವಯಿ ಕೊಟ್ಟು ಖರೆ ಸುಳ್ಳ?
ಅದಕ್ಕೆ ಬಂದ. ಅಮೋಕ್ಷಿತ ಮಾಡ್ತಿಲ್ಲ.
ಪದ್ಮಾವಯಿ ಕೊಟ್ಟದು ಖರೆ ಸುಳ್ಳ?
ಅಮೋಕ್ಷಿತ
ಅದು ಹೇಳ್ಬಿಡೋದಿಲ್ಲ. ಯಾರು ಹೇಳಿ?
ಮರ್ತ ಲೋಕಕ್ಕೆ ಎದಕ್ಕೆ ತಗೊಂಡು ಬಂದ?
ನಾ ಹೇಳಿ ಯಾವಾಗ ಹೇಳ್ರಿ. ಮಕ್ಕಿನ
ಸಂಬಂಧ ತಗೊಂಬಂದ.
ಕೇಳ್ರಿ, ಯಾವಾಗ ಈ ಸದ್ಯ ತುರ್ಬ್ಯಾನ್ ಹಟ್ಟಿ ಒಳಗ ಮಟ್ಟ ಬಂದ್ರ ಅಂಶದ ಮುತ್ತೆ ಮೂರ್ಯಾಗ ಹಳಿಗೆ ಒಳಗ ಮಳಿ ಕರೆದ ಮಳಿ ತಂದು ಪರೀಕ್ಷೆ ಆಗ್ಯಾವ.
ತಗೊಂಬಂದವ. ಕೀಲ ಬೆಳಗ್ಗೆ ಅದ್ರ ಸಲುವಾಗಿ ಬಂದ ನಾವು
ಈಗಿನ ಇಟ್ಟಂಗೆ ಅಲ್ಲ, ತುರ್ಬ್ಯಾನ್ ಹಟ್ಟಾಗ ಹರಟಿ ಹೊಡಿತಿದ್ರು ಜನ.
ಹಂಗಿಲ್ಲ.
ನಿಮಗೆ ಮನೋನಿ ಮುತ್ತೆ ಬರೋದು ಬುಕ್ದಾಗ ತೋರಿಸ್ರಿ ನೀವು.
ಮರ್ತ ಲೋಕಕ್ಕೆ ಎದಕ್ಕೆ ಬಂದ?
ಮಾನವರ ಉದ್ಧಾರಕ್ಕಾಗಿ, ಮಾನವರ ಉದ್ಧಾರಕ್ಕಾಗಿ.
ಆ? ಮಾನವ್ರು ಯಾರ್ದ್ರಿ ಆಗ?
ಯಾರಿದ್ರು ಮಾನವರು ಇದ್ದಿತ್ತಲ್ಲ, ಇದ್ರು ಮಾನವರು.
ಮಾನವ್ರು ಯಾರ್ರಿ? ಏನ್ ಹೇಳ?
ವ್ಯಾಪಾರ ಸರಿತಿತ್ತು ನಮ್ಮ ಹೋಗಕ್ಕ.
ಅಮೋಕ್ಷಿತ ನಂದಿ ಒಳಗೆ ಅಡಿಗಟ್ಟಿದ್ದ ಮಾಡಪ್ಪ.
ಬಾಪ
ನೀವು ಮನುಷ್ಯ ಬಂದ ಮಾಡ್ತೀರಿ.
ನೀವು ಎಲ್ಲಾರು ಕೂಡಿ ರೈತರಿಗೆ ಒಟ್ಟು ಮಂದಿಗೆ ಹುಚ್ಚು ಮಾಡ್ರಿ. ಯಾಕೆ ಮಾಡ್ಲಕ್ಕ? ದೇವ್ರುಗಳಲ್ಲಿ ಭೇದ ಬೇಡ.
ಎಲ್ಲರೂ ಒಂದೇ, ದೇವ್ರು ಒಂದೇ ಅಂದಿದ್ದೆವು.
ದೇವ್ರು ಒಟ್ಟು ಮಂದಿ ಅವ್ರು ಭೇದ ಬೇಡ್ರಿ. ನಾವು ಮಂದಿ ಅವ್ರು ಕೂಡಿ ಸುಳ್ಳು ಹೇಳಿ ಹೋಗ್ಬೇಡ್ರಿ. ಸುಳ್ಳು ಕಿತ್ತಿ ಸುಳ್ಳೇ ಇದು.
ಸುಳ್ಳ.
ಕೂಡಿಲ್ಲ ಅಂದ್ರೆ ಸುಳ್ಳೇ ಇದು.
ನೀವು ಹೇಳೋದು ಸುಳ್ಳೆ.
ಕೂಡ್ದವ್ರು ಯಾರ? ನೀ ಒಬ್ಬನೇ ಬೇಡ. ಅಮೋಘಸಿದ್ಧ ಮಟ್ಟ ಮನೆಯವ್ರು ಎಷ್ಟು ಬಂದಿದ್ರಿ ಕೇಳೋಣ. ನಿಂದ ಕರೆ ಅಂದ್ರೆ ನಿಂದ ಕರೆ ಮಾಡ, ನಮ್ದು ಕರೆ ಅಂದ್ರೆ ನಮ್ದು ಕರೆ ಮಾಡ್ರು.
ನಮ್ ಸುಳ್ಳು ಐತದ.
ಕೂಡಿಲ್ಲ ಅಂದ್ರೆ ಬೇಡ, ಕೂಡ್ಯಾರ. ಹಾಗೆ ಹೇಳು. ನೋಡು ನೋಡು, ನೀವು ಎಲ್ಲಾರು ಕೂಡಿ ಏನ್ ಮಾಡಕತ್ತೀರಿ? ನಿಮ್ಮ ಮಟ್ಟಕ್ಕೆ ನೀವು ಬರ್ದಿರಿ, ಅವ್ರ ಮಟ್ಟಕ್ಕೆ ಅವ್ರು ಬರ್ದಾರ ಹೊಂಟ್ರಿ. ಅದು ನಾವ್ ಹೇಳಕತ್ತಿದ್ದೆವು. ಕೂಡಿಲ್ಲ ಅಂತ ಹೇಳ್ಬೇಡ. ಒಂದೊಂದು ಕಾಲದಾಗ ಎಲ್ಲಾರು ಕೂಡ್ಯಾರೆ. ಒಂದೊಂದು ಕಾಲದಾಗ ಒಟ್ಟು ಮಂದಿ ಕೂಡ್ಯಾರ. ಇಲ್ಲ ಇಲ್ಲ ನೀನ್ ವಿಷಯದಾಗ ನೀನ್ ಸುತ್ತ ಅಂತ ಹೇಳು. ನೀನ ನಿನ್ ಗುರುವಿನ ಬೆಳೆಸ್ಕೋತ, ನೀವು ಅವ್ರ ಗುರುವಿನ ಬೆಳೆಸೋದು ಅವ್ರವ್ರೆ. ಕೂಡಿಲ್ಲ ಅನ್ಬೇಡ್ರಿ. ದೇವ್ರುಗಳೆಲ್ಲರೂ ಒಂದೇ. ನಾವು ಕೂತು ಭೇದ ಮಾಡ್ಕೊಂಡಿದ್ದೆವು. ಇವತ್ತೆಲ್ಲ ಮ್ಯಾಗ ಬರ್ತಾರ ಅವರು.
ಆಯ್ತು, ನಿಮ್ಮದು ಇನ್ನೊಂದು 10 ಮಂದಿ ಚೊಲ್ನೆ ಆತು.
ಅಮೋಘಸಿದ್ಧ ಮರ್ತಲೋಕಕ್ಕೆ ಮಾಳಪ್ಪನಕ್ಕೆ ಬಂದನ. ಬೇಕಾದ್ರೆ ಎಲ್ಲರಿಗೆ ನಿಮಗೆ ಬರೋಬ್ಬರಿ ಎಷ್ಟು ನಿಮ್ಮ ಗುರುಗಳಿದ್ರೆ ಒಟ್ಟು ಮಂದಿ ಕೇಳಿಸ್ಬಿಡ್ತೀನ. ನಮಗೇನು ಗೊತ್ತಿಲ್ಲ ಅನ್ಬೇಡ್ರಿ, ನಮ್ಗೆಲ್ಲ ಗೊತ್ತಿರ್ತದ.
ಓ, ಯಾನು ಬಿಡ್ಲಿ ಹೋರಿ, ಯಾನು ಬಿಡ್ಲಿ ಹೋರಿ, ನೀವೇನು ಹೋರಿ, ಸಾಕು ಹೋರಿ, ಸಾಕು ಹೋರಿ, ನೀವು ಹೋರಿ.
ಆಡೋರಿಗೆ ಏನ್ ಕೇಳ್ತಿ?
ಇಲ್ಲ ಅಮೋಘ.
ಬಂದು ಕಟ್ಟಿಡ್ರಿ. ಯಾವಾಗ ಪದ್ಮಾಯಿ ಹತ್ತಿದ್ರಿ ಅಂದ್ರೆ ಇದು ಸುಳ್ಳ, ಇದು ಹತ್ತಿದ್ರೆ ಪದ್ಮಾಯಿ ಸುಳ್ಳಾಗ್ತದ.
ಹಲೋ,
ಆಯ್ತು,
ಯಾವಾಗ
ಓ ಬಿಡ್ರಿ ನೀವು ಹೋರ ಕಡೆ.
ಕೆರೆ ಬಂದಂಗ ಬರ್ದಾರ ಅವ್ರಿಗೆಲ್ಲ ನೆಂಬುದೇ.
ಅದೇ ಬರೋದು ನೋಡಿ.
ಏ ಬಾಬಾ ಡೋಳ್ ಹೊಡಿ.
ಬೆನ್ನಿ ಹತ್ತದ ಬಿಟ್ಟಿದ ಅದು ಬೆನ್ನ ಹತ್ತಿರಿ.
ಓ ನಡ್ರಿ ನೀವು
ಎಲ್ಲಿ ಬರ್ರಿ.
ಅಲ್ಲಿ ಕುಂಡ್ರಿ.
ಈ ಬರ್ದದ ಬೆನ್ನ.
ಹಾ, ವಾದ ಗೊತ್ತು ಕುಂಡ್ರಿ ಬೇಡ್ರಿ.